ನಮ್ಮ ಮಗ ಒಂದು ತಿಂಗಳ ಹಿಂದೆ ಶಿವರಂಜನಿ ಅಂತ ಒಂದು ಹುಡುಗಿ ಬಂದಿತ್ತು ನಮ್ಮೂರಿಗೆ ನಾನು ಹುಡ್ಕೊಂಡು ಆಮೇಲೆ ಯಾಕಮ್ಮ ಅಂತಂದರೆ ನಾನು ನಿಮ್ಮ ಹುಡುಗನ ತುಂಬ ಇಷ್ಟಪಟ್ಟಿದ್ದೀನಿ ಅವನು ಮದುವೆ ಮಾಡ್ಕೊಳಲ್ಲ ಅಂತವನೇ ಅವನಿಲ್ಲ ಅಂದರೆ ನಾನು ಸತ್ತು ಹೋಗ್ತೀನಿ ಅಂತಂದು ಆ ಥರ ನಿರ್ಧಾರ ಏನು ಮಾಡಬೇಡಮ್ಮ ಬದುಕೋದಾಗ್ತೀವಿ ಸಾವಿರಾರು ಸಮಸ್ಯೆಗಳಿರೋದಿಲ್ಲ ಏನೋ ಕುತ್ಕೊಂಡು ನಾಲ್ಕು ಜನ ಮಾತಾಡಿ ಸೆಟ್ಲ್ಮೆಂಟ್ ಮಾಡ್ಕೊಂಡು ಮಾತಾಡೋಣ ಬೇಕಾದರೆ ಆಮೇಲೆ ಯೋಚನೆ ಮಾಡೋಣ ನಮಗೆ ಇವಾಗ ಮದುವೆ ಮಾಡಿಕೊಂಡು ಇಟ್ಕೊಳೋದಕ್ಕೆ ಜಾಗ ಏನು ಇಲ್ಲ ಅಂತೇಳಿ ಮನೆಗೆ ಕಳಿಸಿದ್ದೀನಿ ಅದು ಏನೋ ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳೋಣ ಮನೆ ಏನು ಇಲ್ಲ ಅದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡೋಣ ತಲೆ ಕೆಡ್ಸ್ಕೊಂಡು ಬೇಡ ಅಂತೇಳಿ ನಾನು ಬುದ್ಧಿ ಹೇಳಿ ಕಳಿಸಿದ್ದೀನಿ ಅಷ್ಟೇ ಅದು ಏನು ಬಿಟ್ಟು ಏನು ನನಗೆ ಗೊತ್ತಿಲ್ಲ ವಂಶದೀಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನು ಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಟೂ ಡಬಲ್ ಸೆವೆನ್ ಜೀರೋ ಸೆವೆನ್ ಟೂ ಡಬಲ್ ಸೆವೆನ್ ಜೀರೋ ಅಥವಾ ನೈನ್ ಒನ್ ಫೋರ್ ಒನ್ ಜೀರೋ ಟ್ರಿಪಲ್ ಸಿಕ್ಸ್ ಏಟ್ ಫೈವ್ ಆಮೇಲೆ ಇವಾಗ ನಿನ್ನೆ ಏನು ಗಲಾಟೆ ಇಲ್ಲ ಇವಾಗ ಮೊನ್ನೆ ಪೋರ್ಸ್ ಮಾಡಿ ನ್ಯಾಯ ಮಾಡಬೇಕು ಅಂತೇಳಿ ಕರೆದಿದ್ದಕ್ಕೆ ನಮ್ಮ ಹುಡುಗರ ಜೊತೆಯಲ್ಲಿ ಬಂದು ಮಾತಾಡಿದ್ರೆ ನೀವೇನೇ ಮಾಡಿದ್ರು ನಾನು ಮದುವೆ ಆಗಲೇಬೇಕು ಅಂತ ಆಟ ಹಿಡ್ದಿದ್ದಕ್ಕೆ ನ್ಯಾಯ ಮಾಡಿ ನಿನ್ನೆ ತಾಲೂಕು ಆಫೀಸಲ್ಲಿ ರಿಜಿಸ್ಟ್ರ್ ಮಾಡಿಸ್ಕೊಂಡ್ರು ರಿಜಿಸ್ಟ್ರ್ ಮೇಲೆ ನಾವು ಸೈಲೆಂಟ್ ಆಗ್ಬಿಡಿ ಯಾಕಂದರೆ ಒಂದು ಹೆಣ್ಮಗುನ ನಾವು ಬೀದಿಗೆ ಕೊಟ್ಟು ಬೇಡ ಅವರು ಲೈಫಲ್ಲಿ ಚೆನ್ನಾಗಿದ್ದೋಗ್ಲಿ ಯಾರೋ ಒಬ್ಬರು ಮಾಡಿಕೊಂಡು ಅಂತ ನಾವು ಡಿಸೈಡ್ ಮಾಡ್ಕೊಂಡಿದ್ದೇವೆ ಹ್ಞೂ ಅವರು ಈ ತಿಂಗಳಲ್ಲಿ ಬೇಡ ನಾಳೆ ತಿಂಗಳಲ್ಲಿ ಮಾಡ್ಕೊಳ್ಳೋಣ ಈ ತಿಂಗಳಲ್ಲಿ ಮದುವೆಗಳು ಎಲ್ಲ ಏನೂ ಇಲ್ಲ ಅಂತ ಎಷ್ಟು ಕೇಳಿಕೊಂಡ್ರು ಅವ್ರು ನಮ್ಮ ಮಾತಿಗೆ ಬೆಲೆನೇ ಕೊಡಲಿಲ್ಲ ಅದು ಮಾಡಲೇಬೇಕು ಅಂತ ತುಂಬ ಕೋರ್ಸ್ ಮಾಡಿ ನಮ್ಗೆ ಯಾರಿಗೂ ಅವರು ರೆಸ್ಪಾಂಡೆ ಮಾಡಿಲ್ಲ ಬಾರೋ ಹೋಗು ಅಂದ್ಬಿಟ್ಟು ಅವರು ರಿಜಿಸ್ಟ್ರ್ ಮಾಡಿಕೊಂಡ್ರು ನಾವು ರಾತ್ರಿ ಎಲ್ಲ ಸೈಲೆಂಟಾಗಿ ರಾತ್ರಿ ಚೆನ್ನಾಗೇ ಇದ್ದರೆ ನಾವು ಹ್ಞೂ ಹ್ಞೂ ಇದ್ರಿ ನಾವು ಇದ್ರಿ ತಾಲೂಕ್ ಪಂಚಾಯತಲ್ಲಿ ನನಗೆ ಯಾರು ಪರಿಚಯ ಇಲ್ಲ ಮಗು ಕಡೆಯವರೇ ಇದ್ದಿದ್ದು ನಮ್ಮ ಕಡೆಯವ್ರು ಯಾರು ಇಲ್ಲ ನಮ್ಮ ಹುಡುಗ ಮಧ್ಯಾಹ್ನವರೆಗೂ ಇದ್ದ ಸ್ವಲ್ಪ ಕೆಲಸ ಇದೆ ಅಂತ ಒಟ್ಟೋದ ನಾನು ಒಬ್ಳೆ ಇದ್ದಿದ್ದು ಅದು ಒಂದು ಮಗು ವಿಚಾರ ಅಂದ್ರೆ ನಾವು ಕ್ಯಾಶ್ ನೋಡೋದಿಲ್ಲ ಬದುಕಬೇಕು ಅಂದಾಗ ಯಾರನ್ನ ಮಾಡ್ಕೊಂಡು ಬದುಕೊಳ್ಬಹುದು ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೀನಿ ಅವರು ಸಿ ಅವರು ನಾವು ಅವರು ಕ್ಯಾಶ್ಟ್ ವಿಷಯದಲ್ಲಿ ನಮ್ಗೇನು ಪ್ರಾಬ್ಲಮ್ ಏನಿಲ್ಲ ಅವ್ರಿಗೇನು ತೊಂದರೆ ಇದ್ದಿಲ್ಲ ನಮ್ಮ ಹುಡುಗ ಒಪ್ಕೊಂಡಿಲ್ಲ ಲೇಟಾಗಿ ನೋಡ್ಕೊಂಡು ಯೋಚನೆ ಮಾಡೋಣ ಅಂತ ನನಗೆ ಅದನ್ನೇ ಹೇಳಿದ್ದಿದ್ದು ನಮ್ಮ ಹುಡುಗ ಅಷ್ಟು ಬಿಟ್ಟರೆ ಬೇನಿಲ್ಲ ಇವ್ರು ಕೋರ್ಸ್ ಮಾಡಿದ್ದಕ್ಕೆ ನೆನ್ನೆ ಆಗಿದ್ದು ಈಗ ರಾತ್ರಿ ಏನು ನಡೀತು ಹಾಸ್ಪಿಟ್ಲಲ್ಲಿ ಅಂತ ನಮಗೇನು ಗೊತ್ತಿಲ್ಲ ಯಾಕಂದರೆ ಇಬ್ಬರು ಡ್ಯೂಟಿ ಮಾಡೋದು ಇಲ್ಲಲ್ಲೇ ಅದೇ ವಿಚಾರಕ್ಕೆ ಮಾಡ್ಕೊಂಡಂಗೆ ಇದ್ದಿದ್ರೆ ಪಂಚಾಯತಿ ಆಗೋಯ್ತು ಗಲಾಟೆ ಇಲ್ಲ ಇದೆಲ್ಲ ಇದಾಯ್ತಲ್ಲ ರಾತ್ರಿ ಮತ್ತೆ ಫೋನ್ ಕಾಂಟ್ಯಾಕ್ಟಲ್ಲಿ ಏನೇನು ನಡೀತೋ ಇಲ್ಲೇನು ನಡೀತೋ ನಮಗೇನು ಗೊತ್ತಿಲ್ಲಲ್ಲ ಅವ್ರ ಮೇಲೆನೆ ನನ್ಗೆ ಅನುಮಾನ ಇರೋದು ಅವ್ರನಿಂದನೇ ಇದು ಇಷ್ಟ ಆಗಿದ್ದು ಯಾಕಂದ್ರೆ ನಾವು ದೊಡ್ಡವ್ರು ನಾಲ್ಕು ಜನ ಕುತ್ಕೊಂಡು ಮಕ್ಕಳು ತಪ್ಪು ಮಾಡಿದ್ರು ಅದನ್ನು ತಿದ್ದು ನಡ್ಕೊಳಕೆ ಅವಕಾಶ ಮಾಡಿಕೊಡ್ತಾ ಇದ್ರು ನಾವು ಹುಡುಗ ಅದನ್ನೇ ಈವಾಗ ಈ ತಿಂಗಳು ಬೇಡ ಟೈಮ್ ತಗೊಳ್ಳೋಣ ಅಂತ ಮಾತಾಡ್ದ ಆ ಟೈಮ್ ಕೂಡ ಅವ್ರು ಕೊಡಲಿಲ್ಲ ಹೇಳಿಲ್ಲ ಮದುವೆ ಬೇಡ ಅಂತ ಹೇಳಲಿಲ್ಲ ಟೈಮ್ ಬೇಕು ಅಂತಂದ ಹ ಬಲವಂತವಾಗಿ ಮಾಡಿದ್ದಾರೆ ಮಾಡಿಸಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅಂದ್ರೂ ನಮ್ಗೆ ಕಾನೂನು ಬಗ್ಗೆ ಏನು ಗೊತ್ತಿಲ್ಲ ಇವ್ರಿಗೆ ಗೊತ್ತಿಲ್ಲ ಸರ್ ಗೊತ್ತಿಲ್ಲದೆ ಒಬ್ಬರನ್ನೇ ಕರ್ಸ್ಕೊಂಡು ಮಾತಾಡಿ ಅವರು ನಾಲ್ಕೈದು ಸರ್ತಿ ಹುಡುಗನ ಮನೆಗೆ ಕರ್ಸ್ಕೊಂಡು ಅಲ್ಲೆಲ್ಲ ನ್ಯಾಯ ಪಂಚಾಯತಿ ಅಂತ ನನಗೂ ಗೊತ್ತಿಲ್ಲ ಅದು ಅವ್ರ ಮನೆಯಲ್ಲಿ ಅವರ ಹೆಣ್ಣು ಮಕ್ಕಳು ಯಾರು ಒಪ್ಕೊಂಡಿಲ್ಲಂತೆ ಅವ್ರ ಮನೆಯಲ್ಲಿ ದೊಡ್ಡ ದೊಡ್ಡ ಅಳಿಯ ಇಪ್ಪತ್ತನೇ ತಾರೀಕು ಮೇಲೆ ಮಾತಾಡೋಣ ಅಂತ ಹೇಳಿದ್ರು ಕೂಡ ಬೇಕಾಗಿ ಚಿಕ್ಕಳೆಂದ್ರು ನಿನ್ನೆ ಈ ಥರ ಮಾಡಿರೋದು ಅವ್ರು ಬಲವಂತವಾಗಿ ಸುಶೀಲಮ್ಮ